30,000 ರೂಪಾಯಿಗಳ ನಗದು ಬಹುಮಾನ ವಿಜೇತ ತಂಡ ಇದು, ಶ್ರೇಯಾ ಕೋಳಿ ಹಾಗೂ ತಂಡ.
ಪ್ರಾಥಮಿಕ ವಿಭಾಗದ ಜಾನಪದ ನೃತ್ಯ ಸ್ಪರ್ಧೆಯ 2024ರ ಸತೀಶ್ ಶುಗರ್ಸ್ ಅವಾರ್ಡ್ಸದ ಈ ಒಂದು ಭವ್ಯವಾದ ವೇದಿಕೆಯಲ್ಲಿ ಪ್ರಥಮ ಸ್ಥಾನವನ್ನು ಪಡೆದುಕೊಂಡಿರ್ತಕ್ಕಂಥ ತಂಡವನ್ನ
ಸ್ನೇಹ ಪೂಟಿ ಹಾಗೂ ತಂಡ, NSF ಪ್ರಾಥಮಿಕ ಶಾಲೆ ಬಳೋಬಾಳ್.
ಇವರಿಗೆ
ಇವರಿಗೆ.
ಧನ್ಯವಾದಗಳು.
ಜಾನಪದ ನೃತ್ಯ ಸ್ಪರ್ಧೆಯಲ್ಲಿ ಪಾಲ್ಗೊಂಡು ಬಹುಮಾನವನ್ನು ಪಡೆದುಕೊಂಡಿರ್ತಕ್ಕಂಥ ಎಲ್ಲ ತಂಡದ ವಿದ್ಯಾರ್ಥಿಗಳಿಗೆ ಸನ್ಮಾನ್ಯ ಶ್ರೀ ಸತೀಶಣ್ಣ ಜಾರಕಿಹೊಳಿ ಅವರ ಪರವಾಗಿ ತುಂಬ ಹೃದಯದ ಅಭಿನಂದನೆಯನ್ನು ಸಲ್ಲಿಸ್ತಾ, ಈಗ ಕಾಲೇಜ್ ವಿಭಾಗದ ಸಮೂಹ ನೃತ್ಯ ಸ್ಪರ್ಧೆ ವೇದಿಕೆ.